ನೂತನವಾಗಿ ಪ್ರಾರಂಭವಾಗುತ್ತಿರುವ ಸಿ.ಕೆ ಪಾರ್ಟಿ ಹಾಲ್. ಈ ಪಾರ್ಟಿ ಹಾಲ್ ಎಲ್ಲಿರೋದು ಅಂತೀರಾ? ಚಿಕ್ಕ ಬಿದರಕಲ್ಲಿನಲ್ಲಿ. ಬೆಂಗಳೂರು ತುಮಕೂರು ಹೈವೇ ರಸ್ತೆಯಿಂದ 100 ಮೀಟರ್, ಮೆಟ್ರೋ ನಿಲ್ದಾಣದಿಂದ 500 ಮೀಟರ್, ಬಸ್ಗಳ ವ್ಯವಸ್ಥೆ, ಹೀಗೆ ಎಲ್ಲ ರೀತಿಯ ಸೌಲಭ್ಯವನ್ನ ಒಳಗೊಂಡಿದೆ. ಮದುವೆ, ನಾಮಕರಣ, ನಿಶ್ಚಿತಾರ್ಥ, ಬೀಗರ ಔತಣಕೂಟ, ಹುಟ್ಟುಹಬ್ಬ, ಹೀಗೆ ಇನ್ನು ಮುಂತಾದ ಶುಭ ಸಮಾರಂಭಗಳಿಗೆ ಒಮ್ಮೆ ಭೇಟಿ ಕೊಡಿ ಸಿ.ಕೆ ಪಾರ್ಟಿ ಹಾಲ್. ಈ ಪಾರ್ಟಿ ಹಾಲ್ನಲ್ಲಿ ಇರುವ ಸೌಲಭ್ಯಗಳು: 300ರಿಂದ 400 ಜನ ಹಾಲ್ನಲ್ಲಿ ಕುಳಿತುಕೊಳ್ಳಬಹುದು. 200ರಿಂದ 300 ಜನ ಒಟ್ಟಿಗೆ ಊಟ ಮಾಡಬಹುದು. ಗಂಡು ಮತ್ತು ಹೆಣ್ಣಿಗೆ ಪ್ರತ್ಯೇಕ ಕೊಠಡಿ, ಉನ್ನತ ಶ್ರೇಣಿಯ ಹೊರಾಂಗಣ ನೋಟ, ಲಿಫ್ಟ್ ಸೌಲಭ್ಯ, ಪಾರ್ಕಿಂಗ್ ವ್ಯವಸ್ಥೆ, ಹೀಗೆ ಇನ್ನು ಮುಂತಾದ ವ್ಯವಸ್ಥೆಗಳನ್ನು ಕೂಡ ಒಳಗೊಂಡಿದೆ. ಪಾರ್ಟಿ ಹಾಲ್ಗೆ ಒಮ್ಮೆ ಸಂಪರ್ಕಿಸಿ. ಪಾರ್ಟಿ ಹಾಲ್ ಅಡ್ರೆಸ್ ನಂಬರ್ 12, ಚಿಕ್ಕಣ್ಣ ಬಿಲ್ಡಿಂಗ್, ಚಿಕ್ಕ ಬಿದರಕಲ್ಲು, ದಾಸನಪುರ ಹೋಬಳಿ, ನಾಗಸಂದ್ರ ಅಂಚೆ, ಬೆಂಗಳೂರು ಉತ್ತರ ತಾಲೂಕು, ಬೆಂಗಳೂರು. ಸಂಪರ್ಕಿಸಬೇಕಾದ ದೂರವಾಣಿ ಸಂಖ್ಯೆ 9845239532 ಹಾಗೂ 9964473149 ಮತ್ತು 9972781519.